ನಮಸ್ತೆ ಸ್ನೇಹಿತರೆ, ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ರಾಯರ ಕೃಪೆಯಿಂದಾಗಿ ತಾವೆಲ್ಲರೂ ಸೌಖ್ಯದಿಂದಿದ್ದೀರಿ ಎಂದು ಭಾವಿಸುತ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಆಷಾಢ ಮಾಸದ ಪ್ರಯುಕ್ತ ಇವತ್ತು ನಾನು ನಮ್ಮ ಮೈಸೂರಿನ ಉತ್ತನಹಳ್ಳಿಯಲ್ಲಿರುವ ಶ್ರೀ ಜ್ವಾಲಾಮುಖಿ ತ್ರಿಪುರಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೆ. ನಾವು ಮೈಸೂರಿನವರು ಉತ್ತನಹಳ್ಳಿ ಮಾರಮ್ಮನವರ ದೇವಸ್ಥಾನ ಅಂತೇಳಿ ಕರಿತೀವಿ. ಉತ್ತನಹಳ್ಳಿ ಮಾರಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಚಿತ್ರೀಕರಿಸಲ್ಪಟ್ಟಂಥ ಈ ಒಂದು ವಿಶೇಷವಾದ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತೇಳಿದರೆ ಸಬ್ಸ್ಕ್ರೈಬ್ ಬಟನ್ನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಈ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಷಾಢ ಮಾಸದ ಈ ಶುಭ ದಿನಗಳಲ್ಲಿ ದೇವಿಗೆ ವಿವಿಧವಾದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಾಗುತ್ತದೆ. ದೇವಸ್ಥಾನಗಳಲ್ಲಿ ದೇವಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡೋದ್ರ ಮುಖಾಂತರ ಸೇವೆಯನ್ನು ಸಲ್ಲಿಸಿದರೆ, ಮೈಸೂರಿನಾದ್ಯಂತ ಅನ್ನದಾನವನ್ನು ಮಾಡೋದ್ರ ಮುಖಾಂತರ ಸೇವೆಯನ್ನು ಸಲ್ಲಿಸುತ್ತಾರೆ. ಇನ್ನು ಮಾತೃಸ್ವರೂಪಿಣಿಯರಾದ ಮಹಿಳೆಯರು ದೇವಸ್ಥಾನದ ಪ್ರಾಂಗಣದಲ್ಲಿ ದೇವಿಯ ಭಜನೆಯನ್ನ ಮಾಡೋದ್ರ ಮುಖಾಂತರ ದೇವಿಯ ಸೇವೆಯನ್ನ ಮಾಡ್ತಾರೆ. ಇವತ್ತು ನಾನು ಉತ್ತನಹಳ್ಳಿ ಮಾರಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಮ್ಮನವರ ದೇವಸ್ಥಾನದ ಪ್ರಾಂಗಣದಲ್ಲಿ ಶ್ರೀಮತಿ ತನುಜಾ ಮತ್ತು ತಂಡದವರು, ವೇದವ್ಯಾಸ ಭಜನಾ ಮಂಡಳಿ, ರಾಮಕೃಷ್ಣ ನಗರ, ಮೈಸೂರು, ಅಮ್ಮನವರ ಭಜನೆಯ ಗೀತೆಗಳನ್ನು ಸುಮಧುರವಾಗಿ ಪ್ರಸ್ತುತಪಡಿಸುವ ಮೂಲಕ ಅಮ್ಮನವರಿಗೆ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದರು. ವೇದವ್ಯಾಸ ಭಜನಾ ಮಂಡಳಿ, ರಾಮಕೃಷ್ಣ ನಗರ, ಮೈಸೂರು ಇವರು ಅಮ್ಮನವರನ್ನು ಕುರಿತಾದ ಬಹಳಷ್ಟು ಭಜನೆಯ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ಅದರಲ್ಲಿ ಮೂರು ಭಜನೆಯ ಗೀತೆಗಳ ಕ್ಲಿಪ್ಪಿಂಗ್ಸ್ ಅನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ ಸ್ನೇಹಿತರೆ. ಸುಶ್ರಾವ್ಯವಾಗಿ ಸುಮಧುರವಾಗಿ ಪ್ರಸ್ತುತಪಡಿಸಲ್ಪಟ್ಟಿರುವ ಭಜನೆಯ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ದಯವಿಟ್ಟು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ.
ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ, ಮಹಿಷಮರ್ದಿನಿ ಸಿಂಹವಾಹಿನಿ, ಯೋಗರೂಪಿಣಿ ಜ್ಞಾನದಾಯಿನಿ, ಜಗದೀಶ್ವರಿ ಮಾಹೇಶ್ವರಿ ಅಮ್ಮ ಜನನಿ. ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಾಗಿಣಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ. ಸಾ ಸಾ ಸ ಸಾ ಸಾ ಸ ಸ ಮ ಗ ಸ ನಿ ಸಾ ಸ ಗ ಮ ಗ ಸ ನಿ ಸಾ ನೀ ನೀ ನಿ ನೀ ನೀ ನಿ ದ ನಿ ಸ ನಿ ದ ನಿ ಸಾ ದ ನಿ ಸ ನಿ ದ ನಿ ಸಾ ಸಾ ನಿ ದ ನೀ ದ ಮ ನೀ ದ ಮ ಗ ಮ ಗ ಸ ಗ ಮ ಗ ಸ ಗ ಮ ಗ ಸ. ಆದಿಶೇಷ ನಿನ್ನ ಕಿರು ಬೆರಳಿನುಂಗುರ, ಸಾಂಬ ಶಿವನಿಗೆ ನೀನೇ ಅರ್ಧ ಶರೀರ. ಆ ಆ, ನೀನು ನಿಂತ ನೆಲವೇ ಕೈಲಾಸ ಮಂದಿರ, ಸಿಂಹವೇರಿ ಕುಳಿತ ನೀನೆಷ್ಟು ಸುಂದರ. ದುಷ್ಟರಿಗೆ ಕಾಣುವೆ ಚಾಮುಂಡಿಯಾಗಿ, ಶಿಷ್ಟರಿಗೆ ಕಾಣುವೆ ಅಷ್ಟಲಕ್ಷ್ಮಿಯಾಗಿ. ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಾಗಿಣಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ. ಸಾ ಸಾ ಸ ಸಾ ಸಾ ಸ ಸ ಗ ಮ ಗ ಸ ನಿ ಸಾ ಸ ಗ ಮ ಗ ಸ ನಿ ಸಾ ನೀ ನೀ ನಿ ನೀ ನೀ ನಿ ಧ ನಿ ಸ ನಿ ಧ ನಿ ಸಾ ಧ ನಿ ಸ ನಿ ಧ ನಿ ಸಾ ಸಾ ನಿ ದ ನೀ ದ ಮ ನೀ ದ ಮ ಗ ಮ ಗ ಸ ಗ ಮ ಗ ಸ ಗ ಮ ಗ ಸ. ಅಣುರೇಣು ತೃಣದಲ್ಲಿ ತುಂಬಿದೆಯಲ್ಲ, ಆಧಾರ ನೀ ನಮ್ಮ ಸಕಲ ಜೀವಿಗೆಲ್ಲ. ಆ ಆ, ನೀನಿಲ್ಲದ ಒಂದು ಕ್ಷಣ ಈ ಜಗವಿಲ್ಲ, ನಿನ್ನಿಂದಲೇ ತಾನೇ ಹಗಲಿರುಳೆಲ್ಲ. ಸೃಷ್ಟಿ ಸ್ಥಿತಿ ಲಯಗಳು ನಿನ್ನಿಂದಲೇ, ಸಕಲ ಲೋಕ ತಾಯಿ ನಿನ್ನ ಪಾದದಡಿಯಲೇ. ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಾಗಿಣಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ. ಸಾ ಸಾ ಸ ಸಾ ಸಾ ಸ ಸ ಗ ಮ ಗ ಸ ನಿ ಸಾ ಸ ಗ ಮ ಗ ಸ ನಿ ಸಾ ನೀ ನೀ ನಿ ನೀ ನೀ ನಿ ಧ ನಿ ಸ ನಿ ಧ ನಿ ಸಾ ಧ ನಿ ಸ ನಿ ಧ ನಿ ಸಾ ಸಾ ನಿ ದ ನೀ ದ ಮ ನೀ ದ ಮ ಗ ಮ ಗ ಸ ಗ ಮ ಗ ಸ ಗ ಮ ಗ ಸ. ನವರಾತ್ರಿ ದಿನಗಳಲ್ಲಿ ಪೂಜಿಸಲ್ಪಡುವೆ, ವಿಜಯದಶಮಿಯಂದು ನೀ ವಿಜಯಂಗೈವೆ. ಆ ಆ, ಕರುನಾಡ ಕಾಯುವ ರಾಜೇಶ್ವರಿ ನೀನೆ, ಬೇಡಿದಂತವರ ನೀಡೋ ಭಾಗ್ಯೇಶ್ವರಿ ನೀನೆ.
ಕಾಣುವೆ ಕನಕ ದುರ್ಗಿಯಾಗಿ, ರಕ್ಕಸರ ರಕ್ತ ಹಿಡಿದ ಜ್ವಾಲಾಮುಖಿಯಾಗಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಾಗಿಣಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ, ಮಹಿಷಮರ್ದಿನಿ ಸಿಂಹವಾಹಿನಿ, ಯೋಗರೂಪಿಣಿ ಜ್ಞಾನದಾಯಿನಿ, ಜಗದೀಶ್ವರಿ ಮಾಹೇಶ್ವರಿ ಅಮ್ಮ ಜನನಿ. ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಾಗಿಣಿ, ಬೆಟ್ಟದಮ್ಮ ಬೆಟ್ಟದಮ್ಮ ರಾಗರಂಜಿನಿ, ರಾಗರಾಗಿಣಿ ರಾಗರಂಜಿನಿ.
ದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿ ನವಸನ ಭೂಷಣ ಸುಮನಸೋತಂಸ ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯ ನಳವಿಲೋಚನ ಕಾಮಿತಪ್ರದ ಕರುಣಿಸೆ ಮಗೆ ಸದಾ ಸುಮಂಗಳವಾ, ಸದಾ ಸುಮಂಗಳವಾ.
ಅಂಬರ ಪುರಹರ ಸಾಂಬ ತ್ರಯಂಬಕ ಶಂಬರಾರಿ ರಿಪು ಗಂಭೀರ ಕರುಣಿ ಶಂಭೋ ಶಂಭೋ ಸ್ವಯಂಭೋ ಸಂಭವ, ನಂಬಿದೆ ಕಾಯೋ ಜಂಬಾರಿನುತ ಭವ, ಜಂಬಾರಿನುತ ಭವ. ಅಂಬರ ಪುರಹರ ಸಾಂಬ ತ್ರಯಂಬಕ ಶಂಬರಾರಿ ರಿಪು ಗಂಭೀರ ಕರುಣಿ ಶಂಭೋ ಶಂಭೋ ಸ್ವಯಂಭೋ ಸಂಭವ, ನಂಬಿದೆ ಕಾಯೋ ಜಂಬಾರಿನುತ ಭವ, ಜಂಬಾರಿನುತ ಭವ. ರಜತ ಪರ್ವತ ನಿವಾಸ ನಿರ್ಮಲ ಭಾಸ ಗಜದೈತ್ಯ ನಾಶ ಗಿರೀಶ, ರಜತ ಪರ್ವತ ನಿವಾಸ ನಿರ್ಮಲ ಭಾಸ ಗಜದೈತ್ಯ ನಾಶ ಗಿರೀಶ, ಸುರನರ ಮನೋವಿಲಾಸ ವ್ಯೋಮಕೇಶ ಶ್ರೀಧರ ಕಲ್ಯಾಣ ಗೌರೀಶ. ಅಜಕೃತ ಶಂಕರ ಭಜನೆಯ ಕೆಡಿಸಿದ ಅಜಗಜ ಮಂದಿರ ಗಜಮುಖ ಜನಕನೆ ಗಜಗಮನ ಮುನಿ ತನುಜರ ಕಾಯ್ದನೆ ಗಜಮುನಿ ವಂದಿತ ಭಜಿಸುವೆ ನಿನ್ನನು ಶಂಭೋ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ ಜಂಬಾರಿನುತ ಭವ. ಮಧುರಾಪುರ ನಿಲಯ ಮೃತ್ಯುಂಜಯ ಸದಮಾಲ ಸುಮನಾಲಯ. ಮಧುರಾಪುರ ನಿಲಯ ಮೃತ್ಯುಂಜಯ ಸದಮಾಲ ಸುಮನಾಲಯ. ಸದಾ ನಂಬಿಬರ ಹೃದಯ ದೊಡಗುಳ್ಳ ಭಯ ಸದಯತ್ತ ಕೊಡು ಅಭಯ. ಸದಾಶಿವ ಜಾಹ್ನವಿ ಕೃತಮಾಲ ನದಿ ತೀರ ದಿವಸವಾಗಿಪ್ಪ ಸೌಂದರ್ಯ ಮಧುರಿಪು ವಿಜಯ ವಿಠಲನ ಪಾದಕ್ಕೆ ವಿಠಲನ ಪಾದಕ್ಕೆ ವಿಠಲನ ಪಾದಕ್ಕೆ ಮಧುರಿಪು ವಿಜಯ ವಿಠಲನ ಪಾದಕ್ಕೆ ಮಧುಪನೆನಿಪ ಪಂಚವದನ ಕೈಲಾಸದ ಶಂಭೋ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಜಂಬಾರಿನುತ ಭವ ಜಂಬಾರಿನುತ ಭವ. ಅಂಬರ ಪುರಹರ ಸಾಂಬ ತ್ರಯಂಬಕ ಶಂಬರಾರಿಪು ಗಂಭೀರ ಕರುಣಿ ಶಂಭೋ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಶಂಭೋ ಸ್ವಯಂಭೋ ಸಂಭವ ನಂಬಿದೆ ಕಾಯೋ ಶಂಭೋ ಸ್ವಯಂಭೋ ಸಂಭವ. ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಾ ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ, ಬಂದಳ್ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸರಿಸಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸರಿಸಾಗಿ, ಓರೆ ನೋಟದಿಂದ ಭಕ್ತರಿ ವರವ ಕೊಡುತ್ತಲೀ, ಓರೆ ನೋಟದಿಂದ ಭಕ್ತರಿ ವರವ ಕೊಡುತ್ತಲೀ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ, ಬಂದಳ್ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅತ್ರಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅತ್ರಿಯಿಂದಲಿ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ. ಬಂದಳ್ ನೋಡೆ, ಬಂದಳ್ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ, ಭಾಗ್ಯದ ಲಕ್ಷ್ಮೀ ಬಂದಳು ನೋಡೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಶ್ರೀ ಜ್ವಾಲಾಮುಖಿ ತ್ರಿಪುರಸುಂದರಿ ಅಮ್ಮನವರ ಕೃಪಾ ಕಟಾಕ್ಷ ಅನವರತ ನಮ್ಮೆಲ್ಲರನ್ನೂ ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೊಂದು ವಿಡಿಯೋದೊಟ್ಟಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ನನ್ನ ಪ್ರಸನ್ನನ ಪ್ರಪಂಚ ಯೂಟ್ಯೂಬ್ ಚಾನೆಲ್ ಮೇಲೆ ಸದಾ ಇರಲಿ ಅಂತೇಳಿ ಕೇಳ್ಕೊತೀನಿ. ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.